ಗುದ್ದಗಯದ ಮಹಾಬೋಧಿ ಮಹಾವೀರದ ಆಡಳಿತವನ್ನು ಸಂಪೂರ್ಣವಾಗಿ ಬೌದ್ಧರಿಗೆ ನೀಡಬೇಕು ಅಲ್ಲಿ ಯಾವುದೇ ಕಾರಣಕ್ಕೂ ಅನ್ಯ ಧರ್ಮದವರಿಗೆ ಆಡಳಿತದಲ್ಲಿ ಅವಕಾಶ ಮಾಡಿಕೊಡಬಾರದು ಈ ಬೇರೆ ಧರ್ಮೀಯರು ಆಡಳಿತ ಮಂಡಳಿಯಲ್ಲಿ ಇರೋದರಿಂದ ಇಡೀ ಆ ಮಹಾಬೋಧಿ ಮಹಾವೀರದ ಘನತೆ ಗೌರವ ಸಂಸ್ಕೃತಿಗೆ ಧಕ್ಕೆ ಆಗ್ತಾ ಇದೆ ಈ ಘನತೆ ಗೌರವಕ್ಕೆ ಧಕ್ಕೆ ತರುವಂಥ ಬಿ ಟಿ ಆ್ಯಕ್ಟ್ ನೈನ್ಟೀನ್ ಫಾರ್ಟಿ ನೈನನ್ನು ರದ್ದು ಮಾಡಬೇಕಂತ ಹೇಳಿ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಬುದ್ಧಗಾಯದಲ್ಲಿ ಆಲ್ ಇಂಡಿಯಾ ಬುದ್ಧಿಸ್ಟ್ ಫೋರಮ್ ಮತ್ತು ಭಾರತದ ಎಲ್ಲ ಬೌದ್ಧ ಸಂಘಟನೆಗಳು ಹಾಗೂ ಸಮಸ್ತ ಬಿಕ್ಕು ಸಂಘದ ನೇತೃತ್ವದಲ್ಲಿ ಸತ್ಯಾಗ್ರಹ ಪ್ರಾರಂಭವಾಗಿದೆ ಇವತ್ತಿಗೆ ಮೂವತ್ತೊಂಬತ್ತನೇ ದಿನಕ್ಕೆ ಆ ಸತ್ಯಾಗ್ರಹ ಕಾಲಿಟ್ಟಿದೆ ಇದನ್ನು ಬೆಂಬಲಿಸಿ ಭಾರತದ ಎಲ್ಲ ರಾಜ್ಯಗಳಲ್ಲಿ ಕೂಡ ಒಂದು ಹೋರಾಟ ಪ್ರಾರಂಭವಾಗಿದೆ ಭಾರತ ಅಷ್ಟೇ ಅಲ್ಲ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಮಹಾಬೋಧಿ ಮಹಾವೀರದ ಮುಕ್ತಿ ಆಂದೋಲನ ಪ್ರಾರಂಭವಾಗಿದೆ ಮಹಾಬೋಧಿ ಮಹಾವಿಹಾರದಿಂದ ಬ್ರಾಹ್ಮಣರನ್ನು ತೆಗೆದು ಅಲ್ಲಿ ಸಂಪೂರ್ಣವಾಗಿ ಬೌದ್ಧರ ಆಡಳಿತವನ್ನು ನಿರ್ಮಾಣ ಮಾಡಬೇಕನ್ನಂಥ ಒಂದು ಕೂಗು ಇಡೀ ಪ್ರಪಂಚದಾದ್ಯಂತ ಕಾಣ್ತಾ ಇದೆ ನಿನ್ನೆ ಕೂಡ ಶ್ರೀಲಂಕಾದ ಹಿರಿಯ ಬಂತೇಜಿಗಳು ಭಾರತ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ ಅಷ್ಟೇ ಅಲ್ಲ ಇಂಗ್ಲೆಂಡ್ ಅಮೇರಿಕ ಕೆನಡಾ ಬೇರೆ ಬೇರೆ ದೇಶದ ಬುದ್ಧಿವಾರಗಳಲ್ಲಿ ಕೂಡ ಅಲ್ಲಿ ಈ ಬಗ್ಗೆ ಪ್ರತಿಭಟನೆ ಮಾಡಿ ನಮ್ಮ ಕೇಂದ್ರ ಸರ್ಕಾರಕ್ಕೆ ರಾಯಭಾರಿ ಕಚೇರಿಗಳ ಮೂಲಕ ಒಂದು ಮನವನ್ನು ಸಲ್ಲಿಸಿದ್ದಾರೆ ಈ ಹಿನ್ನೆಲೆಯಲ್ಲಿ ಗುಲ್ಬರ್ಗ ನಗರದಲ್ಲಿ ಗುಲ್ಬರ್ಗ ಜಿಲ್ಲಾ ಮಟ್ಟದ ಒಂದು ಬೃಹತ್ ಪ್ರತಿಭಟನೆಯನ್ನು ಇಲ್ಲಿನ ಎಲ್ಲ ಬೌದ್ಧ ಉಪಾಸಕರು ಮತ್ತು ಎಲ್ಲ ದಲಿತ ಸಂಘಟನೆಗಳ ನಾಯಕರು ಒಂದು ಜಂಟಿಯಾಗಿ ಒಂದು ದೊಡ್ಡ ಪ್ರಮಾಣದ ಪ್ರತಿಭಟನಾ ಮೆರವಣಿಯನ್ನು ಏಪ್ರಿಲ್ ಒಂದನೇ ತಾರೀಕಿಗೆ ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಪ್ರತಿ ಹಳ್ಳಿಯಿಂದ ಕೂಡ ಅಂಬೇಡ್ಕರ್ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಬುದ್ಧನ ಪವಿತ್ರ ಸ್ಥಳದ ವಿಮೋಚನೆಗೆ ತಮ್ಮನ್ನು ಒಂದು ಪಾಲು ನೀಡಬೇಕನ್ನಂಥ ಒಂದು ಮನವಿಯನ್ನು ಎಲ್ಲರ ಪರವಾಗಿ ನಾನು ಇಲ್ಲಿ ಮಾಡ್ತಾ ಇದ್ದೇನೆ ಜೈ ಭೀಮ್ ಜೈ ಬುದ್ಧ ಜೈ ಪ್ರಬುದ್ಧ ಭಾರತ್ आ सबको जय भीम जय प्रबुद्ध भारत नमो बुद्धाय। मैं अभी गुलबर्गा कर्नाटक कर्नाटक से बात कर कर्नाटक गुलबर्ग से बात कर रहा हूँ एक तारीख को अप्रैल फर्स्ट को गुलबर्गा में ये महाबोधि टेंपल एक्ट जो बुद्ध गया बिहार में जो टेंपल है बुद्धिस्ट का टेंपल वो टेंपल इस देश के ब्राह्मणों के कब्जे में हो पंडु पांडे के हाथ में वो फंस गया है हमारा बौद्धि टेम्पल वो टेम्पल मुक्त करना कराने के लिए और बीटी एक्ट रद्द करने, करने के लिए जो ऑल ओवर इंडिया से ऑल ओवर इंडिया के जो बुद्धिस्ट लोग हैं बाबा साहब अम्बेडकर एड्स सा है सब लोग सरकार के ऊपर दबाव डालने के लिए जन आंदोलन कर रहे हैं हम अभी और एक तारीख को गुलबर्गा गुलबर्गा में बहुत बड़ा प्रोशासन होगा हमारा और केंद्र सरकार को एंड बिहार सरकार को मेमोरम देने के लिए हम प्लान कर रहे हैं और उससे पहले यहाँ गुलबर्गा में बुद्धिस्ट मानक लोग हर एरिया में जो संचार करेंगे और लोगों लोगों को जागरूक करेंगे और इसके साथ साथ गुलबर्गा डिस्ट्रिक्ट जो जितने भी दलित लीडर्स हैं अम्बेडकर राइट्स है हर तालुका जाके तालुका में हमारी जो बाबा साहेब अम्बेडकर के विचार के जो विचार है उन लोगों को जागरूक करवा के एक तारीख को हज़ारों लोगों में तो यहाँ गुलबर्गा में आके